ಕೆಲವು ರ್ಯಾಂಕರ್ಸ್ ನಮ್ಮ ಜೊತೆಗಿದ್ದಾರೆ ಅವ್ರಿಗೆ ಪೆಲಿಸ್ಟೇಸ್ಟ್ ಈ ವರ್ಷದ ದ ಲಾಸ್ಟ್ ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಆಫ್ ದಿಸ್ ಇಯರ್ ನೀಟ್ ರಿಸಲ್ಟ್ ಆಸ್ ಕಮ್ ಬಂದಿದೆ ಎರಡು ದಿವ್ಸದ ಮುಂಚೆ ಸೊ ಏನು ಬರುತ್ತೆ ರಿಸಲ್ಟ್ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದು ಕುತೂಹಲ ಇತ್ತು ಯಾಕೆಂತ ಹೇಳಿದ್ರೆ ಎಕ್ಸಾಮ್ ಈ ವರ್ಷದ್ದು ಲಾಸ್ಟ್ ತ್ರೀ ಫೋರ್ ಇಯರ್ಸ್ ಥರ ಇರಲಿಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟ್ ಎಕ್ಸಾಮ್ ಆಗಿತ್ತು ಇದು ನೀಟ್ ಸೊ ಹೊರಗಡೆ ಬಂದಾಗ ತು ಎಲ್ಲರ ಮುಖನೂ ಬಾಡಿ ಹೋಗಿತ್ತು ಮಕ್ಕಳದ್ದು ಸೊ ಅದೊಂದು ದೊಡ್ಡ ಶಾಕ್ ಫಸ್ಟ್ ಆಫ್ ಆಲ್ ಎಕ್ಸಾಮಿ ಈ ವರ್ಷದ್ದು ತುಂಬ ಶಾಕ್ ಎಲ್ಲರೂ ಸೆವೆನ್ ಟ್ವೆಂಟಿ ಔಟ್ ಆಫ್ ಸೆವೆನ್ ಟ್ವೆಂಟಿ ಮೈಂಡ್ ಸೆಟ್ಟಲ್ಲಿದ್ದರು ಬಟ್ ಈ ವರ್ಷ ಪೇಪರ್ ನೋಡಿದ ತಕ್ಷಣ ಮಕ್ಕಳಿಗೆ ತುಂಬ ಗಾಬರಿ ಆಯಿತು ಪೇಪರ್ ಯಾವ ರೀತಿ ಇತ್ತು ಅಂದರೆ ಕೆಲವೊಂದು ಕ್ವಶನ್ಸು ವೆರಿ ಲೆಂತಿ ಕ್ವಶನ್ಸ್ ಕೆಲವೊಂದು ಕ್ವಶನ್ಸು ವೆರಿ ಟ್ವಿಸ್ಟೆಡ್ ಕ್ವಶನ್ಸ್ ಈ ಥರ ಎಕ್ಸಾಮ್ ಬಂತು ಮಕ್ಕಳಿಗೆ ಕ್ವಶನ್ ಓದೋದಕ್ಕೇ ತುಂಬ ಟೈಮು ಹೋಯಿತು ಟೈಮ್ ಮ್ಯಾನೇಜ್ಮೆಂಟ್ ಡಿಫಿಕಲ್ಟ್ ಆಯಿತು ತುಂಬ ತುಂಬ ಮಕ್ಕಳಿಗೆ ಸೊ ಇದೊಂದು ದೊಡ್ಡ ಶಾಕ್ ಎಲ್ಲರಿಗೂ ಆ ಶಾಕಲ್ಲಿ ತುಂಬ ಮಿಸ್ಟೇಕ್ಸ್ಗಳು ಆಗಿದೆ ಮಾರ್ಕ್ಸ್ ಕೂಡ ಹೆಚ್ಚು ಕಡಿಮೆ ಆಗಿದೆ ಇಂಥ ಎಕ್ಸಾಮಲ್ಲಿ ನಮ್ಮ ಮಕ್ಕಳು ಇಡೀ ಕೋಚಿಂಗಲ್ಲಿ ಒಂದು ಶಾಕ್ ಕೊಟ್ಟಿದ್ದಾರೆ ಟಾಪ್ ಟೆನ್ ರ್ಯಾಂಕ್ಸಲ್ಲಿ ಫೈವ್ ರ್ಯಾಂಕ್ಸ್ ಆಕಾಶ್ ಬಂತಿತ್ತು ಇದು ಇಡೀ ಕೋಚಿಂಗಿಗೆ ಶಾಕು ದಿಸ್ ಆಲ್ ಕ್ರೆಡಿಟ್ ಗೋಡ್ಸ್ ಗೋಸ್ ಟು ಅವರ್ ಅಕಾಡೆಮಿಕ್ ಸಿಸ್ಟಮ್ ಅಕಾಡೆಮಿಕ್ ಟೀಚರ್ಸ್ ಆ್ಯಂಡ್ ಸ್ಟೂಡೆಂಟ್ಸ್ ಹಾರ್ಡ್ ವರ್ಕ್ ಆಫ್ಕೋರ್ಸ್ ಪೇರೆಂಟ್ಸ್ ಸಪೋರ್ಟ್ ಟು ದ ಸ್ಟೂಡೆಂಟ್ಸ್ ಆ್ಯಂಡ್ ಟ್ರಸ್ಟ್ ಆನ್ ಆಕಾಶ್ ನಮ್ಮ ಮೇಲೆ ನಂಬಿಕೆ ಭರವಸೆ ಇಟ್ಟಿದ್ದು ಸ್ಟೂಡೆಂಟ್ಸ್ ಕಷ್ಟಪಟ್ಟಿದ್ದು ಇದೆಲ್ಲದರ ಪ್ರತಿಫಲ ಇಂಥ ಟಫ್ ಎಕ್ಸಾಮ್ ಯಾರು ಎಕ್ಸ್ಪೆಕ್ಟ್ ಮಾಡದೇ ಇರುವಂತ ಟಫ್ ಪೇಪರ್ ಅಲ್ಲಿ ಈ ರಿಸಲ್ಟ್ ತಗೊಂಡ್ಬಂದಿದ್ದಾರೆ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ ಅಷ್ಟೇ ಅಲ್ಲ ಟಾಪ್ ನೂರಲ್ಲಿ ಟಾಪ್ ಹಂಡ್ರೆಡ್ ಅಲ್ಲಿ ಆಕಾಶ್ ಇನ್ಸ್ಟಿಟ್ಯೂಟ್ ಈ ಬಾರಿ ಇದೆ ಈ ಟಫ್ ಎಕ್ಸಾಮ್ ಸೊ ಅದೇ ತರ ಕರ್ನಾಟಕದಲ್ಲಿ ಒನ್ ಫಿಫ್ಟಿ ಟೂ ರ್ಯಾಂಕ್ ಬಂದಿದೆ ಮಗು ಹೆಸರು ಬೊಬೆ ಕೊಟ್ಟಾರಿ ಫೋರ್ ತರ್ಟಿ ಸಿಕ್ಸ್ ರ್ಯಾಂಕ್ ಬಂದಿದೆ ಕರ್ನಾಟಕದಲ್ಲಿ ಉದ್ಭವ್ ಮಿಶ್ರಾ ಫೋರ್ ತರ್ಟಿ ಏಟ್ ಮಾನ್ಯ ಮಿತ್ತಲ್ ಏಯ್ಟ್ ಫೋರ್ಟಿ ಟು ನವ್ಯ ಗುಪ್ತಾ ನೈನ್ ಟ್ವೆಂಟಿ ತ್ರೀ ಕಾವ್ಯ ಟಾಪ್ ಟೆನ್ನಲ್ಲಿ ಫೈವ್ ಸ್ಟೂಡೆಂಟ್ಸ್ ಇದ್ದಾರೆ ಸೊ ಟೂ ತೌಸಂಡಲ್ಲಿ ಲೆವೆನ್ ಸ್ಟೂಡೆಂಟ್ಸ್ ಇದ್ದಾರೆ ಇದು ಕರ್ನಾಟಕ ಸ್ಟೂಡೆಂಟ್ಸ್ ಮಾತ್ರ ನ್ಯಾಷನಲ್ ಸ್ಟೂಡೆಂಟ್ಸ್ ಹೇಳ್ತಾ ಇಲ್ಲ ತ್ರೀ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಇಪ್ಪತ್ತ್ಮೂರು ಸ್ಟೂಡೆಂಟ್ಸ್ ಇದಾರೆ ಇದು ಕರ್ನಾಟಕದ ಮಾತ್ರ ರಿಸಲ್ಟ್ ಗುಡ್ ಆಫ್ಟರ್ನೂನ್ ಎವ್ರಿ ಒನ್ ಗುಡ್ ಆಫ್ಟರ್ನೂನ್ ರೆಸ್ಪೆಕ್ಟೆಡ್ ಪೇರೆಂಟ್ಸ್ ಟೀಚರ್ಸ್ and uh, media press team members good afternoon everyone myself rajesh kumar i am working as a senior assistant director taking care of bangalore branches along with uh, suresh Babusar, who is taking care of uh, bangalore uh, remaining branches of the bangalore along with me first of all i would like to congratulate each and every student parent and teacher for this wonderful result if i have to give the credit as a teacher i am a teacher if i have to give the credit the credit goes to student followed by parents having trust on akash and all my colleagues my teachers who have been working relentlessly for last one to two years to shape this result when neat exam was conducted once the exam was over when children are coming out we have seen we have witnessed a lot of emotions due to the unexpected difficulty of physics paper to some extent chemistry small change in bio pattern even after analyzing answer key many have continued the same kind of emotions but we as a teachers our teacher group we are confident that our students will perform in a better way because we at akash we have witnessed how the paper was in the year 2015-16. The same pattern is repeated. Our children have performed in a extraordinary man manner. Today, the Akash Institute across the country once again proved, once again showed its legacy. Five students are in top ten, and almost 32 to 35 percent of. Uh, Top results in top 100 we are able to produce. When it comes to Bangalore, we are able to get uh, 152 as our best rank, and there are three students in top uh, 1000. 11 students are in top 2000. Still, the result uh, procurement is going on, and I once again congratulate all the students. ಎಲ್ರಿಗೂ ನಮಸ್ಕಾರ ನಾನು ಧೀರಜ್ ಕೆ ಮುನೇಶ್ ನಾನು ಆರ್ ಆರ್ ನಗರ್ ಬ್ರ್ಯಾಂಚಿಂದ ಓದಿದ್ದು ಆಕಾಶ್ ಇನ್ಸ್ಟಿಟ್ಯೂಟಲ್ಲಿ ನನ್ನದು ಸ್ಕೋರ್ ಫೈವ್ ನೈಂಟಿ ತ್ರೀ ರ್ಯಾಂಕಿಂಗ್ ಬಂದುಬಿಟ್ಟು ಒನ್ ಏಯ್ಟ್ ನೈನ್ ಜೀರೋ ನನಗೆ ಆಕಾಶ್ ಇನ್ಸ್ಟಿಟ್ಯೂಟ್ಗೆ ತುಂಬ ಧನ್ಯವಾದ ಹೇಳೋದಿದೆ ಯಾಕೆಂದರೆ ಇಷ್ಟು ಸಪೋರ್ಟ್ ನಾನು ಯಾವುದಾದ್ರು ಬೇರೆ ಇನ್ಸ್ಟಿಟ್ಯೂಟ್ ಸೇರಿದರೆ ಅವ್ರು ಮಾಡ್ತಿದ್ರೋ ಇಲ್ವೋ ಗೊತ್ತಿಲ್ಲ ಟೀಚರ್ಸ್ ಆಗಲಿ ಅವರು ಸ್ಟಡಿ ಮೆಟೀರಿಯಲ್ಸ್ ಆಗಲಿ ಟೆಸ್ಟ್ ಸೀರೀಸ್ ಆಗಲಿ ಎಲ್ಲ ತುಂಬ ಹೆಲ್ಪ್ ಮಾಡಿದೆ ಅದಕ್ಕಿಂತ ಹೆಚ್ಚಾಗಿ ನಾನು ನನಗೆ ಅವರು ಕಾಂಪಿಟೇಟರ್ಸ್ಗೆ ಎಕ್ಸ್ಪೋಸ್ ಮಾಡಿದ್ದಾರೆ ನಾನು ಅವ್ರ ಜೊತೆ ಕಾಂಪಿಟ್ ಮಾಡ್ತಾ ಮಾಡ್ತಾನೆ ಇಲ್ಲಿಗೆ ಬಂದು ನಿನ್ ನಿಲ್ಲಕ್ಕಾಗಿದ್ದು ನೀವು ಬೇರೆ ಇನ್ಸ್ಟಿಟ್ಯೂಟಲ್ಲಿ ಕಾಂಪಿಟೇಟರ್ ಸಿಗ್ತಾರೆ ಅಲ್ವೋ ಗೊತ್ತಿಲ್ಲ ಆಕಾಶ್ ಇನ್ಸ್ಟಿಟ್ಯೂಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಿಗ್ತಾರೆ ಸೊ ಕಾಂಪಿಟೇಷನ್ ಕೂಡ ಚೆನ್ನಾಗಿರುತ್ತೆ ನಿಮಗೆ ಕಾನ್ಫಿಡೆನ್ಸ್ ಕೊಡುತ್ತೆ ಮತ್ತು ಟೀಚರ್ಸ್ ಬಗ್ಗೆ ಹೇಳೋಂಗೇ ಇಲ್ಲ ಅವರು ಒನ್ ಟೀಚರ್ಸ್ ಸೊ ಆವಾಗಲೂ ಫುಲ್ ಸಪೋರ್ಟ್ ಮಾಡ್ತಾರೆ ಮಾರಲಿ ಆಗಲಿ ಅಥವಾ ಏನಾದರೂ ಆಗಲಿ ಮೆಂಟಲಿ ಮಾರಲಿ ಎಲ್ಲ ಕಡೆಯಿಂದ ಅವ್ರ ಸಪೋರ್ಟಿಂದನೇ ನಾವು ಇಲ್ಲಿಗೆ ಬರೋಕೆ ಸಾಧ್ಯ ಆಗಿದ್ದು ಕೊನೆಯದಾಗಿ ನನ್ನ ಪೋಷಕರಿಗೆ ಥ್ಯಾಂಕ್ ಯು ಅವ್ರು ನನಗೆ ಆಕಾಶ್ ಇನ್ಸ್ಟಿಟ್ಯೂಟ್ ಸೇರಿಸಿದ್ದಕ್ಕೆ ನಾನು ಇಲ್ಲಿ ಬರೋಕ್ಕಾಗಿದ್ದು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ದೇ ಹೆಲ್ಪ್ ಮೀ ಬಟ್ ಐ ವಾಸ್ ಅ ಒನ್ ಇಯರ್ ಸ್ಟೂಡೆಂಟ್ ಹಿಯರ್ ಆಕಾಶ್ ಬಟ್